ಭಾರತದ ಮೇಲೆ ಪ್ರೀತಿ, ಅಮೆರಿಕದ ಮೇಲೆ ಕೃತಜ್ಞತೆ. ಅಮೆರಿಕಕ್ಕೆ ಮನಸಾರೆ thanks ಹೇಳಿದ ಭಾರತೀಯ. ಅಮೆರಿಕನ್ ಡ್ರೀಮ್ ಅಥವಾ ಅಮೆರಿಕದ ಕನಸು ಎಂಬ ಮಾತು ದಶಕಗಳಿಂದಲೂ ಚಾಲ್ತಿಯಲ್ಲಿದೆ. ಭಾರತದಿಂದ ಲಕ್ಷಾಂತರ ಜನರು ಉತ್ತಮ ಬದುಕು ಅರಸಿ ಅಮೆರಿಕಕ್ಕೆ ಹೋಗುತ್ತಾರೆ. ಆದರೆ ಅಲ್ಲಿ ನೆಲೆಸಿದ ಮೇಲೆ ತಮ್ಮ ತಾಯ್ನಾಡಿನ ಬಗ್ಗೆ ಮತ್ತು ತಾವು ನೆಲೆಸಿರುವ ದೇಶದ ಬಗ್ಗೆ ಅಭಿಪ್ರಾಯಗಳು ಬದಲಾಗುತ್ತಾ ಹೋಗ್ತವೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರತೀಯ ಮೂಲದ ಹೂಡಿಕೆದಾರರೊಬ್ಬರು ಹಂಚಿಕೊಂಡ ಈ ಪೋಸ್ಟ್ ಈಗ ಬಹಳಷ್ಟು ಜನರ ಗಮನ ಸೆಳೆದಿದೆ. ಯಾಕೆಂದ್ರೆ ಅವರು ಅಮೆರಿಕ ತಮಗೆ ನೀಡಿದ ಅವಕಾಶಗಳನ್ನ ಮುಕ್ತ ಕಂಠದಿಂದ ಶ್ಲಾಘಿಸಿದ್ದಾರೆ. ಹಾಗೆಯೇ ಭಾರತದ ಮೇಲಿನ ತಮ್ಮ ಪ್ರೀತಿಯನ್ನ ಹೇಳಿಕೊಂಡಿದ್ದಾರೆ. ಇದೊಂದು ರೀತಿಯಲ್ಲಿ ಹೆತ್ತ ತಾಯಿ ಮತ್ತು ಸಾಕು ತಾಯಿ ಇಬ್ಬರ ಪ್ರೀತಿ ಮತ್ತು ಆರೈಕೆಯನ್ನ ಪಡೆದ ವ್ಯಕ್ತಿಗೆ ಆಗುವ ಅನುಭವದಂತೆ. ಒಬ್ಬರು ಸಲಹುತ್ತಿದೋರು, ಮತ್ತೊಬ್ಬರು ಹೆತ್ತು ಹೊತ್ತು ಸಾಕಿದ್ದವರು. ಭಾರತದಲ್ಲಿ ಓದಿ ನಂತರ ಉದ್ಯೋಗ, ಬಿಸಿನೆಸ್ ಅಥವಾ ಇತರೆ ಅವಕಾಶಗಳ ಬೆನ್ನತ್ತಿ ಅಮೆರಿಕಕ್ಕೆ ಹೋದವರಲ್ಲಿ ಬಹುತೇಕರಿಗೆ ಇದೇ ಫೀಲಿಂಗ್. ಈ ಬಗ್ಗೆ ಇನ್ನಷ್ಟು ಅನುಭವಗಳು ಮುಂದೆ ಇದೆ. ಇದು Vijay Karnataka International YouTube channel. ನಾನು ಶಂಕರ್ನ ಹೆತ್ತು. ನನ್ನ ಬದುಕನ್ನೇ ಬದಲಿಸಿತು ಅಮೆರಿಕ, ಭಾರತೀಯ ಹೂಡಿಕೆದಾರನ ವೈರಲ್ ಪೋಸ್ಟ್. ಅಮೆರಿಕದಲ್ಲಿ ನೆಲೆಸಿರುವ ವೇಣು ಒಬ್ಬರು ರಿಸರ್ಚ್ ಡ್ರಿವನ್ ಇನ್ವೆಸ್ಟರ್ಸ್, ಅಂದರೆ ಸಂಶೋಧನಾ ಆಧಾರಿತ ಹೂಡಿಕೆದಾರ ಮತ್ತು ಸ್ವಿಂಗ್ ಟ್ರೇಡರ್. ಮಾರುಕಟ್ಟೆಯ ಏರಿಳಿತಗಳನ್ನ ಗಮನಿಸಿ ಹೂಡಿಕೆ ಮಾಡುವ ವೃತ್ತಿಯಲ್ಲಿರುವ ಇವರು ಅಮೆರಿಕದ ಆರ್ಥಿಕ ವ್ಯವಸ್ಥೆಯನ್ನ ಹತ್ತಿರದಿಂದ ಕಂಡವರು. ತಮ್ಮ ಪೋಸ್ಟ್ನಲ್ಲಿ ಅವರು ಬಹಳ ಭಾವುಕರಾಗಿ ಕೆಲವು ಸಾಲುಗಳನ್ನ ಬರೆದಿದ್ದಾರೆ. ಅವರು ಅಮೆರಿಕಕ್ಕೆ ಬಂದಿದ್ದನ್ನ ಜೀವನದಲ್ಲಿ ಒಮ್ಮೆ ಮಾತ್ರ ಸಿಗುವ ಅದ್ಭುತ ಅವಕಾಶ, ಒನ್ ಟೈಮ್ ಆಪರ್ಚುನಿಟಿ ಅಂತ ಕರೆದಿದ್ದಾರೆ. ಅವರು ಹೇಳುವ ಪ್ರಕಾರ, ಅಮೆರಿಕಕ್ಕೆ ಬರೋಕೆ ಅವರು ತೆಗೆದುಕೊಂಡ ನಿರ್ಧಾರದಿಂದ ಅವರ ಜೀವನದ ದಿಕ್ಕು ಸಂಪೂರ್ಣವಾಗಿ ಬದಲಾಗಿ ಹೋಯಿತು. ಭಾರತವನ್ನು ಬಿಟ್ಟು ಹೋದರೂ ಅವರ ಹೃದಯದಲ್ಲಿ ಭಾರತಕ್ಕೆ ವಿಶೇಷ ಸ್ಥಾನವು ಹಾಗೆ ಉಳಿದುಕೊಂಡಿದೆ. ವೇಣು ಹಂಚಿಕೊಂಡಿರುವ ಪೋಸ್ಟ್ನಲ್ಲಿ, ನಾನು ಭಾರತವನ್ನ ಪ್ರೀತಿಸುತ್ತೇನೆ ಮತ್ತು ಯಾವಾಗಲೂ ಪ್ರೀತಿಸುತ್ತಲೇ ಇರುತ್ತೇನೆ. ಆದರೆ ಅಮೆರಿಕಕ್ಕೆ ಬಂದಿದ್ದು ನಾನು ಊಹಿಸಲು ಸಾಧ್ಯವಾಗದ ರೀತಿಯಲ್ಲಿ ನನ್ನ ಜೀವನದ ಹಾದಿಯನ್ನ ಬದಲಾಯಿಸಿತು ಅಂತ ಬಹಿರಂಗವಾಗಿ ಹೇಳಿಕೊಂಡಿದ್ದಾರೆ. ಇದು ಬಹಳಷ್ಟು ಅನಿವಾಸಿ ಭಾರತೀಯರ ಮನದಾಳದ ಮಾತು. ಹುಟ್ಟಿದ ಊರಿನ ಮೇಲೆ ಮಮಕಾರವಿದ್ದರೂ ಸಾಧನೆ ಮಾಡೋಕೆ ಅಮೆರಿಕದಂತಹ ದೇಶಗಳು ನೀಡುವ ವೇದಿಕೆ ಎಷ್ಟು ದೊಡ್ಡದು ಎಂಬುದನ್ನ ಅವರು ಇಲ್ಲಿ ಒತ್ತಿ ಹೇಳಿದ್ದಾರೆ. ಅವರ ಪ್ರಕಾರ ಅಮೆರಿಕ ಎಂಬ ದೇಶ ಕೇವಲ ಒಂದು ಭೂಪ್ರದೇಶವಲ್ಲ, ಅದು ಶ್ರಮಜೀವಿಗಳಿಗೆ ಸಿಗುವ ಒಂದು ಬೃಹತ್ ವೇದಿಕೆಯಾಗಿದೆ. ಈ ಪೋಸ್ಟ್ನ ಅತ್ಯಂತ ಪ್ರಮುಖ ಭಾಗವೆಂದ್ರೆ ವೇಣುರವರು ವಿವರಿಸಿದ ಯಶಸ್ಸಿನ ಮಂತ್ರ.
ಅವರು ಹೇಳ್ತಾರೆ, ಈ ದೇಶವು ನಿಮ್ಮ ಪ್ರಯತ್ನ, ಶಿಸ್ತು ಮತ್ತು ಸ್ಥಿರತೆಯನ್ನ ಗುರುತಿಸಿ ಗೌರವಿಸುತ್ತದೆ. ನೀವು ಕಷ್ಟಪಟ್ಟು ಕೆಲಸ ಮಾಡಲು ಸಿದ್ಧರಿದ್ದರೆ, ರಿಸ್ಕ್ ತೆಗೆದುಕೊಳ್ಳುವ ಧೈರ್ಯ ನಿಮಗಿದ್ದರೆ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ತಾಳ್ಮೆ, ಕಾಯುವ ಶಕ್ತಿ ನಿಮಗಿದ್ದರೆ ನಿಮ್ಮ ಭವಿಷ್ಯದ ಫಲಿತಾಂಶವನ್ನ ಬದಲಾಯಿಸಿಕೊಳ್ಳುವ ನಿಜವಾದ ಅವಕಾಶ ನಿಮಗೆ ಇಲ್ಲಿ ಸಿಗುತ್ತೆ. ಅಂದರೆ ಅಮೆರಿಕದಲ್ಲಿ ಯಶಸ್ಸು ಎಂಬುದು ಕೇವಲ ಅದೃಷ್ಟವಲ್ಲ, ಅದು ನಿಮ್ಮ ಪರಿಶ್ರಮಕ್ಕೆ ಸಿಗುವ ನ್ಯಾಯಯುತ ಫಲ ಅನ್ನೋದು ಅವರ ವಾದ. ಸಮಾನ ಅವಕಾಶಗಳ ಸುಂದರ ದೇಶ, ಯುಎಸ್ ಬಗ್ಗೆ ಟೀಕಾಕಾರರಿಗೆ ಉತ್ತರ. ಇತ್ತೀಚೆಗೆ ಅಮೆರಿಕದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಟೀಕೆಗಳು ಕೇಳಿ ಬರುತ್ತಿವೆ. ಇದರ ಬಗ್ಗೆಯೂ ವೇಣು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪ್ರಪಂಚದ ಬೇರೆ ಭಾಗಗಳಲ್ಲಿ ಜೀವನ ಹೇಗಿರುತ್ತದೆ ಎಂಬ ಅನುಭವವೇ ಇಲ್ಲದ ಬಹಳಷ್ಟು ಜನರು ಅಮೆರಿಕವನ್ನ ಸುಮ್ಮನೆ ಟೀಕಿಸುತ್ತಾರೆ. ಒಮ್ಮೆ ನೀವು ಪ್ರಪಂಚದ ಬೇರೆ ದೇಶಗಳಲ್ಲಿ ಬದುಕಿ ನೋಡಿದರೆ ಇಂತಹ ಮಟ್ಟದ ಅವಕಾಶಗಳು ಎಷ್ಟು ಅಪರೂಪ ಎಂಬುದು ನಿಮಗೆ ಅರ್ಥವಾಗುತ್ತೆ ಅಂತ ತಿಳಿಸಿದ್ದಾರೆ. ಅವರು ಅಮೆರಿಕದಲ್ಲಿ ಹುಟ್ಟುವುದನ್ನ ಅನ್ ಅನ್ರಿಯಲ್ ಅಡ್ವಾಂಟೇಜ್ ಅಂದರೆ ಅಸಾಧಾರಣ ಪ್ರಯೋಜನ ಅಂತ ಕರೆದಿದ್ದಾರೆ. ಆದರೆ ಅಲ್ಲಿ ಹುಟ್ಟದೆ ಹೋದ್ರು ತಮ್ಮ ಜೀವನವನ್ನ ರೂಪಿಸಿಕೊಳ್ಳೋಕೆ ಅಮೆರಿಕ ನೀಡಿದ ಅವಕಾಶಕ್ಕೆ ಅವರು ಸದಾ ಕೃತಜ್ಞರಾಗಿರುವುದಾಗಿ ಹೇಳಿಕೊಂಡಿದ್ದಾರೆ. ಈ ಮಾತುಗಳ ಬಗ್ಗೆ ಬಹಳಷ್ಟು ಮಂದಿ ತಮ್ಮ ಅಭಿಪ್ರಾಯಗಳನ್ನ ಶೇರ್ ಮಾಡಿದ್ದಾರೆ. ಒಬ್ಬರು ಕಮೆಂಟ್ ಮಾಡಿ, ಇದನ್ನ ಸಾವಿರ ಬಾರಿ ಲೈಕ್ ಮಾಡಲು ಸಾಧ್ಯವಿದ್ದರೆ ಮಾಡುತ್ತಿದ್ದೆ. ಕೃತಜ್ಞತೆ ಎಂಬುದು ಮನುಷ್ಯನ ಅತ್ಯಂತ ಶಕ್ತಿಯುತ ಗುಣ. ನಿಮ್ಮ ಯಶಸ್ಸಿಗೆ ಕಂಗ್ರಾಚುಲೇಷನ್ಸ್ ಎಂದಿದ್ದಾರೆ. ಮತ್ತೊಬ್ಬರು, ನಾನು ಇದನ್ನ ಸಂಪೂರ್ಣವಾಗಿ ಒಪ್ಪುತ್ತೇನೆ. ನಾನು ಮೂಲತಃ ಲೆಬನನ್ ದೇಶದವನು, ಈಗ ಅಮೆರಿಕದ ಪ್ರಜೆ. ಗಾಡ್ ಬ್ಲೆಸ್ ಅಮೆರಿಕಾ ಅನ್ನೋ ಮೂಲಕ ತಮಗೂ ಅಮೆರಿಕ ಅವಕಾಶ ನಾಡಾಗಿ ಕೈಚಾಚಿ ಅಪ್ಪಿಕೊಂಡಿದೆ ಅನ್ನೋದನ್ನ ಹೇಳಿದ್ದಾರೆ. ಇನ್ನೊಬ್ಬರು ಅಮೆರಿಕದ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನ ಆಡ್ತಾ, ಇದು ಪ್ರತಿಯೊಬ್ಬರಿಗೂ ಸಮಾನ ಅವಕಾಶ ನೀಡುವ ಸುಂದರ ದೇಶ, ಇಲ್ಲಿ ಬದುಕಲು ನಾವು ಪುಣ್ಯ ಮಾಡಿದ್ದೇವೆ. ಆದರೆ ಈ ದೇಶದಲ್ಲಿ ನಡೆಯುತ್ತಿರುವ ಕೆಲವು ಬದಲಾವಣೆಗಳು ಬೇಸರ ತರಿಸುತ್ತಿವೆ ಅಂತ ಹಂಚಿಕೊಂಡಿದ್ದಾರೆ. ಇನ್ನು ಇಲ್ಲಿನ ಶಾಲೆಗಳಲ್ಲಿ ಮಕ್ಕಳಿಗೆ ಸಿಗುವ ಎಕ್ಸ್ಪೋಷರ್, ಜ್ಞಾನದ ಮಟ್ಟ ಅದ್ಭುತ. ಇಲ್ಲಿನ ವ್ಯವಸ್ಥೆ ನಮಗೆ ಎಲ್ಲವನ್ನು ಬಾಯಿಗೆ ತಂದು ಕೊಡಲ್ಲ, ಆದರೆ ನಾವು ಪಡೆದುಕೊಳ್ಳಲು ಸಾವಿರಾರು ಅವಕಾಶಗಳನ್ನು ನೀಡುತ್ತದೆ ಅಂತ ವಾಸ್ತವ ಸ್ಥಿತಿಯ ಬಗ್ಗೆ ತಿಳಿಸಿದ್ದಾರೆ. ಒಟ್ನಲ್ಲಿ ಅವಕಾಶ ಕೊಡ್ತಿರೋ ಅಮೆರಿಕ ಮತ್ತು ಅದಕ್ಕೆ ಯಾವುದೇ ದೇಶದಿಂದ ಹೋದವರು ಸಲ್ಲಿಸಬೇಕಾದ ಕೃತಜ್ಞತೆ ಬಗ್ಗೆ ಬಹಳಷ್ಟು ಕಮೆಂಟ್ಗಳು ಹರಿದು ಬಂದಿವೆ. ನಾವು ಎಲ್ಲೇ ಇರಲಿ, ನಮಗೆ ಬೆಳೆಯಲು ಅವಕಾಶ ನೀಡಿದ ಭೂಮಿಯನ್ನ ಗೌರವಿಸುವುದು ಮತ್ತು ನಮ್ಮ ಶ್ರಮದ ಮೇಲೆ ನಂಬಿಕೆ ಇಡೋದು ಮುಖ್ಯ ಎಂಬುದನ್ನ ಈ ಘಟನೆ ನೆನಪಿಸುತ್ತದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅಮೆರಿಕ ನಿಜಕ್ಕೂ ಇಂದಿನ ಅವಕಾಶಗಳ ನಾಡಾಗಿಯೇ ಉಳಿದಿದೆಯಾ? ಭಾರತದಂತಹ ದೇಶಗಳಲ್ಲಿ ಇಂತಹ ಅವಕಾಶಗಳು ಹೆಚ್ಚಾಗಬೇಕಾದರೆ ನಾವು ಏನು ಮಾಡಬೇಕು? ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.